ನಮ್ಮೆಲ್ಲ ಭವಿಷ್ಯವಾಣಿ ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಶತ್ರು ವಿನಾಶ, ಶತ್ರುವಿನ ದುರ್ಮರಣ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ನೀವು ಓಂ ಶ್ರೀ ನಮ್ಮ ಗಣೇಶ ಉಗ್ರ ಗಣೇಶಯನ್ನು ನೆನೆಯುತ್ತಾ ಈ ಶತ್ರುನಾಶ ಮಂತ್ರವನ್ನು ಹೇಳಿಬಿಟ್ರೆ ಸಾಕು. ಶತ್ರು ಯಾವೇ ದಿಕ್ಕದಲ್ಲಿದ್ದರೂ ಸಹ, ಯಾವೇ ವಿದೇಶದಲ್ಲಿದ್ದರೂ ಸಹ, ಯಾವೇ ದೇಶದಲ್ಲಿದ್ದರೂ ಸಹ ಶತ್ರುವಿನ ಸರ್ವನಾಶ ಖಂಡಿತವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಓಂ ಶ್ರೀ ಶತ್ರುನಾಶಾಯ ಶತ್ರು ದುರ್ಮರಣ ಪಟ್ ನಾಶಂ ಅಂಥೇಳಿ ಈ ಒಂದು ಮಂತ್ರವನ್ನು ನೀವು 3 ಬಾರಿ ಅಥವಾ ಬ್ರಾಹ್ಮಣೀ ಮುಹೂರ್ತದಲ್ಲಿ ಅಥವಾ ಬೆಳಗಿನ ಜಾವನದಲ್ಲಿ ಈ ಮಂತ್ರವನ್ನು ಹೇಳಬೇಕು. ಒಂದು ಬಿಳಿಯ ಪೇಪರ್ನಲ್ಲಿ ತೆಗೆದುಕೊಂಡು ಅವರ ಹೆಸರು, ಅವರ ವಯಸ್ಸು ಅನ್ನು ಬರೆದ್ಬಿಟ್ಟು ಈ ಮಂತ್ರ ಮತ್ತು ಅವರ ಫೋಟೋವನ್ನು ಇಟ್ಟು ನಿಮ್ಮ ಹತ್ತಿರದಲ್ಲಿ ಯಾವುದೇ ರೀತಿಯಲ್ಲಿರುವಂಥ ದೇವಸ್ಥಾನ ಅಥವಾ ಅರಳಿಕಟ್ಟೆ ಆಗಿರ್ಬೋದು ಅಥವಾ 3 ದಾರಿಗಳು ಸೇರುವ ಜಾಗದಲ್ಲಿ ಹೋಗಿ ಇದನ್ನು ಸುಟ್ಟು ಬಿಟ್ಟರೆ ಅಥವಾ ಇದನ್ನು ಹೋಗಿ ಹೂಣ್ಬಿಟ್ರೆ ಸಾಕು, ಖಂಡಿತವಾಗಿ ಶತ್ರುವಿನ ಸರ್ವನಾಶ ಖಂಡಿತವಾಗಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗಿ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಇದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ, ಒಳ್ಳೆಯದಾಗುತ್ತೆ.